Hey guys, welcome back. ನಾನು ಕಾವ್ಯ. ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗೇ ಇದ್ದೀರಾ ಅಂತ ಅಂದ್ಕೊತೀನಿ. ಸೊ ನಂದು ತುಂಬ ಡೇಸ್ ಆಗೋಯ್ತು ವ್ಲಾಗ್ಸ್ನ ಮಾಡಿ. ಸೊ ಆಲ್ಮೋಸ್ಟ್ ಒಂದು 7 to 8 months ನಾನೊಂದು ಪಾಸ್ನ ತೊಗೊಂಡೆ. ನನ್ನ ಮಗನಿಗೆ ಮುಡಿ ಕೊಡಿಸಿದ್ದೆ ಲಾಸ್ಟು. ಸೊ ಮತ್ತೆ ನಾನು ವ್ಲಾಗ್ಸ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಸೊ ತುಂಬ ಡೇಸ್ ಆದಮೇಲೆ ವ್ಲಾಗ್ಸ್ ಮಾಡ್ತಾ ಇರೋದ್ರಿಂದ ಸೀರಿಯಸ್ಲಿ ಸ್ವಲ್ಪ ನರ್ವಸ್ನೆಸ್ ಎಲ್ಲ ಆಗ್ತಾಯಿದೆ. ಸೊ ನಾನು ಫಸ್ಟ್ ಡೇ ವ್ಲಾಗ್ ಮಾಡಿದ್ನಲ್ಲ, ಫಸ್ಟ್ ಡೇ ನಾನು ಇಂಟ್ರೊಡಕ್ಷನ್ ವೀಡಿಯೋ ಮಾಡಿದಾಗ ಯಾವ ಥರ ಫೀಲ್ ಆಗ್ತಾಯಿತ್ತು, ಸೇಮ್ ಅದೇ ಥರ ಫೀಲ್ ಆಗ್ತಾಯಿದೆ. ಸೊ ಇವಾಗ ಹೆಂಗೆ ಅಂದರೆ ಅದು ಅಭ್ಯಾಸ ಹೋಗ್ಬಿಟ್ಟಿದೆ. ಸೊ ಫಸ್ಟ್ ಆದರೆ ಪ್ರತಿಯೊಂದಕ್ಕೂ ಫೋನ್ ಎತ್ಕೊಂಡು ವೀಡಿಯೋ ಮಾಡ್ಕೊತಿದ್ದೆ, ಬಟ್ ಅದು ಅಭ್ಯಾಸ ತಪ್ಪೋಗಿದೆ. ಸೊ ನೋಡಬೇಕು ಯಾವ ಥರ ಮಾಡ್ತೀನಿ ವೀಡಿಯೋಸ್ ಅಂತೆಲ್ಲ ನಿಜ ಗೊತ್ತಿಲ್ಲ. ಸೊ ಸದ್ಯಕ್ಕೆ ಅಪ್ಡೇಟ್ ಏನಂದರೆ, ನಾನು ಮಮ್ಮಿ ಮನೆಗೆ ಬಂದೆ. ಜಸ್ಟು ಬಂದು ಫ್ರೆಶ್ನಪ್ ಆಗಿ ಸ್ವಲ್ಪ ಕೂದಲಿಗೆಲ್ಲ ಆಯಿಲೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಏನಂತಂದರೆ ನಾಳೆ ನನ್ನ ತಮ್ಮಂದು ಎಂಗೇಜ್ಮೆಂಟ್ ಇದೆ. ಸೊ ಇವಾಗ ನಾವು ಊರಲ್ಲಿ ಗಣೇಶ ಕೂರಿಸಿರೋದ್ರಿಂದ ಅಲ್ಲಿಗೆ ಪೂಜೆಗೆ ಹೋಗ್ತಿದ್ದೀವಿ. ಸೊ ಅಲ್ಲಿಂದ ಬಂದು ನಾವು ನಮ್ಮ ಆಂಟಿ ಮನೆಗೆ ಹೋಗ್ತಿದ್ದೀವಿ. ಸೊ ತುಂಬ ಡೇಸ್ ಆದಮೇಲೆ ಎಲ್ಲರೂ ಒಟ್ಟಿಗೆ ಸೇರ್ತಾ ಇದ್ದೀವಿ. ಸೊ ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ನಾವೇ ಪೂಜೆ ಮಾಡಿಸ್ತಾ ಇರೋದ್ರಿಂದ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ವಿ. ಒಂಥರ ಭಯ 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 ಫೀಲ್ ಆಗ್ತಿದೆ. ಸೊ ಇಷ್ಟು ದಿನ ವೀಡಿಯೋಸ್ ಮಾಡೋಕ್ಕೆ. ಸೊ ನಾಳೆ ಎಂಗೇಜ್ಮೆಂಟ್ ಇರೋದ್ರಿಂದ ಸೊ ನಾವೆಲ್ಲ ಅಕ್ಕ ತಂಗೀರು ಸೇರ್ತಿದ್ದೀವಿ. ಸೊ ತೋರಿಸ್ತೀನಿ, ಸಾಧ್ಯ ಆದಷ್ಟು ನಾವೆಲ್ಲ ವೀಡಿಯೋ ಮಾಡಿ ಕವರ್ ಮಾಡಿ ತೋರಿಸ್ತೀನಿ. ಸೊ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೋತಿದ್ದಾರೆ ಆ ಥರ ಎಲ್ಲ. ಇವಾಗ ಹೊರಡಬೇಕು. ಸೊ ಪೂಜೆ ಮುಗಿಸ್ಕೊಂಬಂದು ಊಟ ಮಾಡಿ ಆಮೇಲೆ ಹೊರಡ್ತೀವಿ, ಇಲ್ಲ ಅಲ್ಲೋಗಿ ಊಟ ಮಾಡ್ತೀವಿ, ಏನೋ ಪ್ಲ್ಯಾನ್ ಗೊತ್ತಿಲ್ಲ, because ನಾನು ಜಸ್ಟ್ ಬಂದೆ. ಸೊ ಇವರೆಲ್ಲ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ನಂಗೆ ನಿಜ ಗೊತ್ತಿಲ್ಲ. ಸಕ್ಕ ಟಯರ್ಡ್ ಆಗಿದ್ದೀನಿ, ಬರೋಷ್ಟ್ರಲ್ಲಿ ಸಾಕಾಯಿತು. ಸೊ ಇವಾಗ ಹೋಗ್ತೀವಿ, ಪೂಜೆ ಮುಗಿಸಿ ಹೋಗ್ತೀವಿ, ನೋಡೋಣ ಎಲ್ಲ ಹೆಂಗಾಗುತ್ತೆ ಅಂತ. ಸಾಧ್ಯ ಆದರೆ ನಾಳೆ ಎಂಗೇಜ್ಮೆಂಟ್ ವ್ಲಾಗ್ ಕೂಡ ಇದರಲ್ಲೇ ಆ್ಯಡ್ ಮಾಡ್ತೀನಿ. ಸೊ ಇಷ್ಟು ದಿನ ಯೂಟ್ಯೂಬ್ನ ಮಾಡಿರಲಿಲ್ಲ. ನಮ್ಮ ಅಕ್ಕಂದು ವ್ಲಾಗ್ಸಲ್ಲೆಲ್ಲ ಏನಕ್ಕೆ ನಿಮ್ಮ ತಂಗಿ ವೀಡಿಯೋಸ್ ಹಾಕ್ತಾಯಿಲ್ಲ ಅಂತ ಕೇಳ್ತಿದ್ರು. ಸೊ ಹಾಗೆ ಇನ್ಸ್ಟಾಗ್ರಾಮಲ್ಲೆಲ್ಲ DM ಮಾಡ್ತಿದ್ರು, ಏನಕ್ಕೆ ಯೂಟ್ಯೂಬ್ ನಿಲ್ಲಿಸ್ಬಿಟ್ರಿ ನಿಲ್ಲಿಸ್ಬಿಟ್ರಿ ಅಂತ. ತುಂಬ ಜನ ನನ್ನ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡೋಕ್ಕೆ ಶುರು ಮಾಡಿಬಿಟ್ರು, ಯಾಕೆ ನೀನು ಯೂಟ್ಯೂಬ್ ವ್ಲಾಗ್ಸ್ ಮಾಡ್ತಿದ್ದೆ ನಿಲ್ಲಿಸ್ಬಿಟ್ಟೆ ಅಂತಾರೆಲ್ಲ. ಸೊ ನಾನೇ ಒಂದು ಪಾಸ್ ಬೇಕಂತ ತೊಗೊಂಡಿದ್ದೆ. ಸೊ ಇವಾಗ ಆ ಪಾಸ್ನ ಬ್ರೇಕ್ ಮಾಡೋ ಸಮಯ. ಸೊ ಮಾಡೋಣ ಮತ್ತೆ. ಹೆಂಗಿತ್ತು ಅಂದರೆ ಯೂಟ್ಯೂಬ್ ಅಂದರೆ ಒಂಥರ ಮೈಂಡ್ ಫುಲ್ ಒಂಥರ ನಾನು ತುಂಬ ಆ್ಯಕ್ಟಿವ್ ಆಗಿರ್ತಿದ್ದೆ, ದಿನ ಫುಲ್ಲು ಆ್ಯಕ್ಟಿವ್ ಆಗಿರೋದು, ವೀಡಿಯೋಸ್ ಮಾಡೋದು, ಸೊ ಎಡಿಟಿಂಗ್ ಅಂತೆ ಅಪ್ಲೋಡ್ ಮಾಡೋದು, ಸೊ ಈ ಥರ ಫುಲ್ ಎಲ್ಲ ಬ್ಯುಸಿಯಾಗಿರ್ತಿದ್ದೆ. ಸೊ ಇವಾಗ ಹೆಂಗಾಯಿತು ಅಂದರೆ ಮಗು ಕೂಡ ದೊಡ್ಡದಾಗ್ತಿದೆ. ಸೊ ಅವನ ಬೆಳವಣಿಗೆನ ನಾನು ಏನು ಸ್ಟೆಪ್ನೂ ಕೂಡ ಮಿಸ್ ಮಾಡ್ಕೋಬಾರ್ದು ಅಂತಲೇ ಅವನ ಜೊತೆಗಿದ್ದೆ. ಇವಾಗ ನನ್ನ ಮಗ 1 year 8 months ಆಗಿದೆ. ಸೊ ಆಲ್ಮೋಸ್ಟ್ ನಾನು 7 ಮಂತೆ ನಾನು ಗ್ಯಾಪ್ ಕೊಟ್ಟೆ. ಸೊ ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಜರ್ನಿ ಹೇಗೋಗುತ್ತೆ ಏನಂತ.
ನೋಡಬೇಕು. ಸೊ ಎಷ್ಟೇ ಎಫರ್ಟ್ ಹಾಕಿ ವೀಡಿಯೋಸ್ ಮಾಡಿದ್ರು ವ್ಯೂಸ್ ಬಂದಿಲ್ಲ ಅಂದರೆ ಸೀರಿಯಸ್ಲಿ ಬೇಜಾರಾಗುತ್ತೆ. ಸೊ ಈ ಬೇಜಾರಿಂದನೇ ನಾನು ಸ್ವಲ್ಪ ಪಾಸ್ ತೊಗೊಂಡಿದ್ದೆ ಅಂತಲೂ ಹೇಳ್ಬೋದು, ಇದು ಒಂದು ರೀಸನ್ ಅಂತ. ಸೊ ಅಷ್ಟೇ. ಸೊ ನಾನು ಏನೇನೋ ಮಾತಾಡ್ತಾ ಇದ್ದೀನಿ, ಸೀರಿಯಸ್ಲಿ ಏನೇನು ಮಾತಾಡಿದ್ದೀನಿ ಅಂತ ಗೊತ್ತಿಲ್ಲ. ಸೊ ನೋಡಬೇಕು, ಎಡಿಟಿಂಗ್ ಟೈಮಲ್ಲಿ ಗೊತ್ತಾಗುತ್ತೆ ಏನೇನು ಮಾತಾಡಿದ್ದೀನಿ ಅಂತ. ಸೊ ತುಂಬ ಮಾತಾಡೋದು ಬೇಡ. ಸೊ ನಾನು ಏನಕ್ಕೆ ಯೂಟ್ಯೂಬ್ನ ನಿಲ್ಲಿಸಿದ್ದೆ ಅಂತ ಕಾರಣ ತಿಳಿಸಿದ್ದೀನಿ ಅಷ್ಟೇ. ಆ ಉದ್ದೇಶಕ್ಕೆ ನಿಲ್ಲಿಸಿದ್ದೆ, ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂಥರ ನನಗೆ ಆ್ಯಕ್ಟಿವ್ ಆಗಿರ್ತೀನಿ. ಸೊ ಏನೋ ಒಂಥರ ಫುಲ್ ಪಾಸಿಟಿವ್ ಆಗಿರುತ್ತೆ ಮೈಂಡ್ಸೆಟ್ ಎಲ್ಲ, ಎಲ್ಲೋ ಒಂಥರ ಮೋಟಿವೇಟೆಡ್ ಆಗಿರುತ್ತೆ. ನಾವೇ ಒಂದು ವೀಡಿಯೋಸ್ ಒಬ್ರಿಗೆ ನಾವು ಹೇಳ್ತಿದ್ವಿ ಅಂತಂದರೆ ನಾವು ಅದನ್ನು ಫಾಲೋ ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ಅದೊಂಥರ ಮೋಟಿವೇಟೆಡ್ ಆಗಿರುತ್ತೆ. ಇಲ್ಲ, ನಾನು ಈ ವಿಡಿಯೋ ಮಾಡಬೇಕಂದ್ರೆ ಅಟ್ಲೀಸ್ಟ್ ಏನೋ ಒಂದು ಫುಲ್ ಆ್ಯಕ್ಟಿವ್ ಆಗಿರ್ತೀವಿ. ಸೊ ಅದನ್ನು ಮಿಸ್ ಮಾಡ್ಕೊಂಡಿದ್ದೆ. ಸೊ ಮತ್ತೆ ನಂಗೆ ಏನೋ ಮಿಸ್ ಮಾಡ್ಕೋತಿದ್ದೀನಿ ಅಂತ ಫೀಲ್ ಆಗ್ತಾಯಿತ್ತು. ಸೊ ಇಲ್ಲ, ನಾನು ಈ ಥರ ಇದ್ದರೆ ಸೀರಿಯಸ್ಲಿ ತುಂಬಾ ಆ್ಯಕ್ಟಿವ್ ಆಗಿರ್ತೀನಿ, ಇನ್ನೂ ಚೆನ್ನಾಗಿರುತ್ತೆ ಅಂತೆಲ್ಲ ಅಂದ್ಕೊಂಡು ಮತ್ತೆ ಶುರು ಮಾಡ್ತಾ ಇರೋದು. ಸೊ ನಾನು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಅದು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಸೊ ನಾನು ಏನು ತಿಂತೀನಿ ಏನು ಅಂತ ಗೊತ್ತಿಲ್ಲ, ಜರ್ನಿ ಹೆಂಗೋಗುತ್ತೆ ಅಂತ ಹಂಗೆ ತೊಗೊಂಡೋಗೋಣ. ಸಾಧ್ಯ ಆದರೆ ನಾಳೆ ನನ್ನ ತಮ್ಮನ ಎಂಗೇಜ್ಮೆಂಟ್ ವೀಡಿಯೋನು ಇದರಲ್ಲೇ ಆ್ಯಡ್ ಮಾಡ್ತೀನಿ. ಇಲ್ಲ ಅಂತಂದರೆ ಇವತ್ತು, ಅಂದರೆ ಇದು ಆಲ್ರೆಡಿ 7 o'clock ಆಗಿದೆ. ಸೊ ಇಲ್ಲಿಂದ ಈಚೆಗೆ ಏನಾಗುತ್ತೆ ಅಂತ ಒಂದು ವ್ಲಾಗ್ ಮಾಡಿ ನಾಳೆ ಒಂದು ವ್ಲಾಗ್ ಮಾಡ್ತೀನಿ. ಸೊ let's see ಹೆಂಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಸೊ ನಿಮ್ಮ ಪ್ರೀತಿ ಪ್ರೋತ್ಸಾಹ ಹಿಂದೆ ಹೇಗಿತ್ತು ಇವಾಗಲೂ ಹಾಗೆ ಕೊಡಿ ಅಂತ ಕೇಳ್ತಾ, ಸೊ ಬನ್ನಿ ನನ್ನ ವ್ಲಾಗ್ನ ಶುರು ಮಾಡೋಣ.
ಇವತ್ತು ನಮ್ಮ ಪೂಜೆ ಇದ್ದಿದ್ದರಿಂದ ನಾವು ಪೂಜೆಗೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ವಿ. ಹಾಗಾಗಿ ಮಮ್ಮಿ ಪ್ರಸಾದ ಎಲ್ಲ ಕೂಡ ರೆಡಿ ಮಾಡಿಟ್ಟಿದ್ರು. ಸೊ ಇವತ್ತು 3 ಜನ ಸೇರಿ ಪೂಜೆ ಮಾಡಿಸ್ತಿದ್ರಿಂದ ತುಂಬ ಜನನೇ ಬಂದಿದ್ದರು. ಡೈಲಿ ಇಷ್ಟೆಲ್ಲ ಇರೋದಿಲ್ಲ, ಬಟ್ 3 ಜನ ಸೇರಿಸಿ ಮಾಡ್ತಿರೋದ್ರಿಂದ ಅವರೆಲ್ಲರೂ ಅವ್ರವ್ರ ಕಡೆಯವರೆಲ್ರಿಗೂ ಹೇಳಿರ್ತಾರೆ. ಸೊ ಹಾಗಾಗಿ ಅಷ್ಟು ಜನ ಬಂದಿದ್ದರು. ಸೊ ನೋಡಿ ಗಣೇಶ ಎಷ್ಟು ದೊಡ್ಡದಿದೆ ಅಂತ. ಸೊ ಹೂನಾರ ಹಾಕೋಕ್ಕೂ ಕೂಡ ಆಗಲ್ಲ. ಸೊ ಹಾಗಾಗಿ ಹೂಗಳೆಲ್ಲನೂ ಈ ಥರ ಸ್ಟೂಲ್ ಮೇಲೆ ಹತ್ಬಿಟ್ಟು ಹಾಕ್ತಾರೆ. ಸೊ ಗಣೇಶನ ನಾವು ಶುಕ್ರವಾರ ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಸಾಧ್ಯ ಆದರೆ ಅದು ಕೂಡ ವ್ಲಾಗ್ನ ಮಾಡ್ತೀನಿ. ಸೊ ಎಲ್ಲರೂ ಕೂಡ ಬಂದು ವೆಯ್ಟ್ ಮಾಡ್ತಾಯಿದ್ರು. ಸೊ ಪೂಜೆಗೆ ಅಂತ ತುಂಬ ಜನ ಬಂದಿದ್ರಲ್ವ, ಸೊ ಸಾಂಗ್ ಎಲ್ಲ ಹಾಕಿದ್ರು, ಮಕ್ಕಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು. ಸೊ ಅದು ರಾ ಕ್ಲಿಪ್ಪಿಂಗ್ ಹಾಕೋಕ್ಕೆ ಕಾಪಿರೈಟ್ಸ್ ಇಶ್ಯೂ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವುದೇ ರಾ ವಿಡಿಯೋನ ಹಾಕ್ತಾಯಿಲ್ಲ. ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಮಯೂರಿಗೆ ಏನಂತಂದರೆ ಆ ಪೂಜೆ ಸ್ಟಾರ್ಟ್ ಆಗಿ ಅದು ಮುಗಿಯೋವರೆಗೂ ಅವನೇ ಗಂಟೆ ಬಾರಿಸೋದು. ಸೊ ಅವ್ನು ಗಂಟೆ ಬಾರಿಸ್ತಾ ಇದ್ದ, ಪನ್ನು ಆಡ್ತಾಯಿದ್ದ. ಅಂದರೆ ಅಲ್ಲಿ ಬಂದಿರ್ತಾರಲ್ಲ ಎಲ್ಲರ ಜೊತೆ ಮಾತಾಡ್ಕೊಂಡು ಚೆನ್ನಾಗಿ ಆಟ ಆಡ್ತಿದ್ರು. ಸೊ ಅದಾದಮೇಲೆ ನೆಕ್ಸ್ಟು ನಾವು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಬಂದಿದ್ದ.
ಸೊ ಅಂದರೆ ನನ್ನ ತಮ್ಮ ಇವಂದೇ ಎಂಗೇಜ್ಮೆಂಟ್ ಇರೋದು. ಸೊ ಅವ್ನು ಕೂಡ ನಮ್ಮನ್ನ ಕರ್ಕೊಂಡು ಹೋಗೋಕ್ಕೆ ಅಂತ ಬಂದ. ಸೊ ಆಲ್ಮೋಸ್ಟ್ 9 o'clock ಆಗಿತ್ತು ಬರೋಷ್ಟರಲ್ಲಿ ಅವನು. ಸೊ ಬಂದು ಊಟನೂ ಮಾಡಿಲ್ಲ, ಹಂಗೆ ಬ್ಯಾಗ್ ತೊಗೊಂಡು ಬಂದ್ವಿ. ನನಗಂತೂ ತುಂಬ ಟಯರ್ಡ್ ಆಗಿತ್ತು. ಸೊ ಪನ್ನುಗೂ ಅಷ್ಟೇ, ಅಂದರೆ ನಮ್ಮ ದೊಡ್ಡಮ್ಮನ ಸರೋಜ ಅಂತ ಅವ್ರ ಹೆಸರು, ಇವನ ಸಬವ್ವ ಅಂತ ಕರೀತಾನೆ ಪಾಪ. ಸೊ ನನಗೆ ತುಂಬ ಹಿಂಸೆ ಇಟ್ಬಿಟ್ಟಿದ್ದ, ಸಬವ್ವ ಮನೆಗೆ ಕರ್ಕೊಂಡೋಗು, ಸಬವ್ವ ಮನೆಗೆ ಕರ್ಕೊಂಡೋಗು ಅಂತ. ಸೊ ಅವ್ನು ಬಂದು ಎಲ್ಲರ ಜೊತೆ ಆಟ ಆಡಿ ಎಲ್ಲ ಆಗಿ ದೇವಸ್ಥಾನಕ್ಕೂ ಅಂದರೆ ಅಲ್ಲಿ ಗಣೇಶನ ಹತ್ರ ಎಲ್ಲ ಹೋಗಿ ಬಂದಮೇಲೆ ಲಗೇಜ್ ನಾನು ಏನು ಬೆಂಗಳೂರಿಂದ ತಂದಿದ್ದೆ ಆ್ಯಸ್ it is ಅದನ್ನೇ ತೊಗೊಂಡು ಬರೋ ಥರ ಆಯಿತು. ನಾನು ಮತ್ತೆ ಏನೂ ಕೂಡ ಅಡಿಷನ್ ಡಿಲೀಷನ್ ಏನೂ ಮಾಡಲಿಲ್ಲ. ಸೊ ಹೆಂಗಿಟ್ಟಿದ್ದೆ ಬ್ಯಾಗ್ ಮತ್ತೆ ತೊಗೊಂಡು ಹೊರಟ್ವಿ. ಸೊ ಮಮ್ಮಿ ಅಂದರೆ ನನ್ನನ್ನು ಬೆಳಿಗ್ಗೆ ಹೋಗ್ತಾಳೆ ಅಂತ ಎಕ್ಸ್ಪೆಕ್ಟ್ ಮಾಡಿದರು. ಬಟ್ ನಾನೇನಂದರೆ ಬೆಳಿಗ್ಗೆ ಯಾರೂ ಕರ್ಕೊಂಬರೋರಿರಲ್ಲ, ಬಟ್ ಇಲ್ಲೆಲ್ಲರೂ ಇರ್ತಾರಲ್ಲ, ಸೊ ಚೆನ್ನಾಗಿರುತ್ತೆ. ನಾನು ತುಂಬ ಡೇಸ್ ಆದಮೇಲಲ್ವ ಅವ್ರ ಜೊತೆ ಸೇರ್ತಾ ಇರೋದು ಅಂದ್ಕೊಂಡು, ಸೊ ನಾನು ಇರಲಿ ಬಿಡು ಮಮ್ಮಿ, ಮತ್ತೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ನಾನು, ಕವಿತಾ, ಮಯೂರ್ ಆ್ಯಂಡ್ ಪನ್ನು ನಮ್ಮ ತಮ್ಮನ ಜೊತೆ ಹೊರಟ್ವಿ. ಸೊ ಹೊರಡುವಾಗ ಅಂತೂ ತುಂಬ ಗಣೇಶಗಳನ್ನ ಬಿಡ್ತಾಯಿದ್ರು. ಸೊ ನಾವು ದಾರಿನಲ್ಲಿ ನಮ್ಮೂರಿಂದ ಈ ಊರಿಗೆ ಬರೋ ಅಷ್ಟರಲ್ಲಿ ಒಂದಿಲ್ಲ ಅನ್ನೋ ಒಂದು 6 ಗಣೇಶ ಬಿಡೋದನ್ನ ನೋಡಿದ್ವಿ. ಸೊ ಉದ್ದಕ್ಕೂ ದಾರಿ ಉದ್ದಕ್ಕೂ ಗಣೇಶನ ಬಿಡ್ತಾಯಿದ್ರು. ಸೊ ಇದು ನಮ್ಮೂರಲ್ಲೇ ಅಂದರೆ ಒಂದು ಕೇರಿ ಹುಡುಗರು ಗಣೇಶನ ಬಿಡ್ತಾಯಿದ್ರು. ಸೊ ಅದು ಅಷ್ಟೂ ನೋಡ್ಕೊಂಬಂದ್ವಿ. ಸೊ ತುಂಬ ಖುಷಿ ಆಯಿತು ಅಷ್ಟು ಗಣೇಶನ ದರ್ಶನ ಮಾಡಿದ್ವಲ್ಲ ಅಂತ. ಸೊ ಅದಾದಮೇಲೆ ಮನೆಗೆ ಬಂದ್ವಿ. ಸೊ ಎಲ್ರ ಜೊತೆ ಸುಮ್ಮನೆ ಹಂಗೆ ಕಾಮಿಡಿಯಾಗಿ ಮಾತಾಡ್ತಿದ್ವಿ. ಸೊ ಇವಳು ನನ್ನ ತಂಗಿ, ಇವಳು ಇಂಜಿನಿಯರಿಂಗ್ ಮಾಡ್ತಾಯಿದ್ದಾಳೆ, ಸೋನು ಅಂತ. ಇವಳು ತುಂಬ ಸಣ್ಣ ಆಗ್ಬಿಟ್ಟಿದ್ಲು, ಅದನ್ನೇ ನಾವು ಹೇಳ್ತಾ ಇದ್ವಿ, ಬೇತಾಳ ಥರ ಆಗ್ಬಿಟ್ಟಿದ್ಯಲ್ಲ ಅಂತೆಲ್ಲ. ಸ್ವಲ್ಪ ಡ್ರೆಸ್ಸು ಲೂಸ್ ಇದ್ದಿದ್ದರಿಂದ ತುಂಬ ಬೇತಾಳ ಥರನೇ ಕಾಣಿಸ್ತಾ ಇದ್ಲು. ಸೊ ಇದು ನನ್ನ ತಂಗಿ ಮಗು. ಸೊ ಅವಳು ಮತ್ತು ನಮ್ಮ ಪನ್ನು ಇಬ್ಬರೂ ನಿಲ್ಲಿಸಿ ಫೋಟೋ ತೆಗಿತಾ ಇದ್ದೆ. ಸೊ ಅವನು ತಂಗಿ ತಂಗಿ ಅಂತ ಹೇಳ್ತಾನೆ, ಮತ್ತು ಅವಳ ಹೆಸರು ಋತ್ವಿ, ಬಟ್ ಇವನು ರತಿ ಅಂತ ಕರೀತಾನೆ. ಸೊ ಚೆನ್ನಾಗಿದೆ. ಸೊ ಎಂಡ್ ಮೂಮೆಂಟಲ್ಲಿ ಪ್ರಿಪ್ರೇಷನ್ಸ್ ಇರುತ್ತಲ್ಲ, ಸೊ ನನ್ನ ತಂಗಿ ಸ್ಟ್ರೇಟ್ನಿಂಗ್ ಆ ಥರ ಇಲ್ಲಿ ಏನೇನೋ ಏನೇನೋ ಎಲ್ಲ ಪ್ರಿಪ್ರೇಷನ್ನ ಮಾಡ್ಕೋತಾ ಇದ್ರು. ಸೊ ಇವಾಗ ನಿಮಗೆ ನನ್ನ ತಂಗಿದು ರಾ ವಾಯ್ಸ್ ಕ್ಲಿಪ್ಪಿಂಗ್ ಅವಳು ವ್ಲಾಗ್ ಮಾಡಿದ್ದಾಳೆ, ಸೊ ಹಾಕ್ತೀನಿ ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ.
ಇನ್ನ ನಿದ್ದೆ ಇಲ್ಲ ನಮ್ಮ ಐಕ್ಳಿಗೆ. ಅಲ್ಲೊಬ್ಬ ಮಲ್ಗೋನೆ, ಅಲ್ಲೊಬ್ಳು ಅಲ್ಲಿ ಬೆಳ್ಳುಪ್ಕೊಂಡು ನಿಂತವಳೆ, ಅಲ್ಲೊಬ್ಬ ಇಲ್ಲಿ ಏನೋ ಸರ್ಚ್ ಮಾಡ್ತಾ ಓಡಾಡ್ತವನೆ.
ಕವಿತಾ, ವೈಟ್ ಕಲರ್ ಗ್ಲಾಸ್ ಪೇಪರ್ ಬರ್ತದಲ್ಲ, ಅದು ತರಬೇಕಿತ್ತು.
ಎಲ್ಲ ಈಗ ಸಿಕ್ಕಿರೋದ್ರಿಂದ ಕಷ್ಟ ಸುಖ ಮಾತಾಡ್ತಾರೆ. ಇವ್ರ ಮಗಂದ ಗೈಸ್ ಎಂಗೇಜ್ಮೆಂಟ್.
ಆಂಟಿ, ಇದು ಹೆಂಗೆ ಇಡುದು? ಇದೊಂಚೂರು ಹೊಸಿ ಸೆಟ್ ಆದ್ಮೇಲೆ ಅದನ್ನ ಇಲ್ಲಿ ಕಟ್ ಮಾಡ್ಬಿಟ್ಟು ಹಿಂಗ್ ಬಿಡ್ಸಿದ್ರೆ ಅದು ಹಂಗೆ.
ನಮ್ಮಮ್ಮ ಈಗ ಕಾಪಿ ತಗೊಬಂದೈತೆ, ಕುಡೀರಿ ಕುಡೀರಿ ಅಂತ.
ಏ, ಗ್ಲಾಸ್ ಅಲ್ಲಿ ಇದೆ, ಅದೆಲ್ಲ
ಪಾಪುಗಳಿಗೆ.
ಪಾಪುಗಳಿಗೆ.
ಆದ್ಮೇಲೆ ಪ್ಯಾಕ್ ಮಾಡಿರೋದು.
ಯಾರಿಗೂ ನಿದ್ದೆ ಇಲ್ಲ, ಯಾರಿಗೂ ನಿದ್ದೆ ಇಲ್ಲ, ನಮಗೂ ನಿದ್ದೆ ಕೊಡ್ತಾ ಇಲ್ಲ, ಮಲ್ಕತನೂ ಇಲ್ಲ.
ಚಿನ್ಮಯ ಎದ್ದೇಳು. ಈ ಗ್ಲಾಸಲ್ಲಿ ನನ್ನ ಮಗ ನಿಜ ಕೊಡ್ತಾನ.
ಜೋಕ್ಸ್ ಅಪಾರ್ಟ್, ಸೊ ಇವಾಗೆಲ್ಲ ಎಂಗೇಜ್ಮೆಂಟಲ್ಲಿ ಟ್ರೆಂಡ್ ಅಂತಂದರೆ ಈ ಪುರಿ ಉಂಡೆ ಮತ್ತು ಈ ಕಡಲೆ ಏನದು ಹುರ್ಗಡ್ಲೆದು ಏನದು ಪಿರಮಿಡ್ ಎಲ್ಲ ಬರುತ್ತಲ್ಲ, ಸೊ ಅದೇ ಇಡೋದು ಟ್ರೆಂಡ್ ಅಲ್ವಾ. ಸೊ ಇವರು ಕೂಡ ಅಂಗಡಿನಲ್ಲಿ ವಿಚಾರಿಸಿದ್ದಾರೆ. ಸೊ ಅವ್ರು ತುಂಬ ಕಾಸ್ಟ್ ಹೇಳ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ನಮ್ಮ ಅಕ್ಕ ಯೂಟ್ಯೂಬಲ್ಲಿ ನೋಡಿ ಏನಕ್ಕೆ ಅಷ್ಟು ದುಡ್ಡು ಕೊಡಬೇಕು, ಆರಾಮ್ಸೆ ಕಡಿಮೆ ದುಡ್ಡಲ್ಲೇ ಮಾಡ್ಬೋದು, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ಇದೆಲ್ಲ ತರಿಸಿ, ಅಂದರೆ ಇದೇನಂತಂದರೆ ಒಬ್ಬಿಟ್ಟು ತರ್ತಾರಲ್ಲ ಬಟರ್ ಪೇಪರ್ ಅನ್ಸುತ್ತೆ ಅಲ್ವಾ, ಬಟರ್ ಪೇಪರ್. ಸೊ ಆ ಹೋಳಿಗೆ ಪೇಪರ್ನ ಇಟ್ಬಿಟ್ಟು ಸೊ ಅದಕ್ಕೆ ಮಾಮೂಲಿ ಪಾಕನ ತಗೊಂಡು ಕಡಲೆನ ಮಿಕ್ಸ್ ಮಾಡಿ ಅದನ್ನೆಲ್ಲ ಈ ಥರ ಕೋನ್ ಶೇಪಲ್ಲಿ ರೆಡಿ ಮಾಡಿಕೊಂಡು ಪೇಪರ್ನ ಅದರೊಳಗೆ ಫಿಲ್ ಮಾಡಿ, ಸೊ ಅದನ್ನ ಮೋಲ್ಡ್ ಅಂದರೆ ಡ್ರೈ ಆಗಕ್ಕೆ ಬಿಟ್ಟು ಆಮೇಲೆ ಅದನ್ನ ತೆಗೆಯೋದು ಅಂತ ಕಾನ್ಸೆಪ್ಟಲ್ಲಿ ಇದನ್ನ ರೆಡಿ ಮಾಡ್ತಿದ್ದಾರೆ. ಸೀರಿಯಸ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಫ್ಯೂಚರ್ ಅಂದರೆ ಇದೇ ಆ ವ್ಲಾಗಲ್ಲಿ ಮುಂದೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ಸೊ ನಿಜವಾಗ್ಲೂ ನನಗೂ ತುಂಬ ಇಷ್ಟ ಆಯಿತು. ಈ ಥರ ಎಷ್ಟೊಂದು ಮಾಡ್ಬೋದು, ಆರಾಮ್ಸೆ ಒಂದು ಬಿಸ್ನೆಸ್ಸೇ ಮಾಡ್ಬೋದು. ಇದರಲ್ಲಿ ಏನು ಖರ್ಚಾಗಲ್ಲ, ಅಷ್ಟೇನು ಖರ್ಚೇ ಆಗಲ್ಲ. ಬಟ್ ಇದೆಲ್ಲ ಅಂಗಡೀಲಿ ಹೋಗಿ ಕೇಳಿದ್ದಕ್ಕೆ ಅವರಿಗೆ ಜಸ್ಟು ಒಂದು ಕಡಲೆಪುರಿದಕ್ಕೇ ಅವರು 200 ರುಪೀಸ್ ಹೇಳಿದ್ರಂತೆ. ಸೊ ಕಡಲೆಪುರಿಗೆ ಎಷ್ಟಾಗ್ಬಿಡುತ್ತೆ, ಒಂದು ಕಡಿಮೆ ದುಡ್ಡಲ್ಲೇ ಆರಾಮ್ಸೆ ಮಾಡ್ಕೋಬೋದು, ತುಂಬ ಅಟ್ರಾಕ್ಟಿವ್ ಆಗು ಕಾಣುತ್ತೆ. ಸೊ ಇದಕ್ಕೆ ನನ್ನ ತಂಗಿ ಮತ್ತು ಆಂಟಿ ಮತ್ತು ನಮ್ಮ ಅಕ್ಕ 3 ಜನ ಸೇರಿಕೊಂಡು ಇದೆಲ್ಲನೂ ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿತ್ತು. ಸೊ ಅದಕ್ಕೆ ನಾನು ಕೇಳ್ತಾಯಿದ್ರು ಹೆಂಗಿದೆ ಏನು ಅಂತ. ಸೊ ಈ ಕಾನ್ಸೆಪ್ಟ್ ಇಷ್ಟ ಆಗಿ ನಾನು ವಿಡಿಯೋನ ಮಾಡಿಕೊಂಡೆ. ಸೊ ತುಂಬ ಚೆನ್ನಾಗಿ ಟೇಸ್ಟ್ ವೈಸು ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ಇದೆಲ್ಲ ಮುಗಿಸ್ಕೊಂಡು ಬೆಳಿಗ್ಗೆ ಮಲ್ಕೊಂಬಿಟ್ಟೆ. ಏನಕ್ಕಂದರೆ ಆಲ್ರೆಡಿ 12:31 ಆಗಿತ್ತು ನಾನು ಆ ಕ್ಲಿಪ್ಪಿಂಗ್ನ ತೊಗೊಂಡಾಗ. ಸೊ ಮಲ್ಕೊಂಡು ಬೆಳಗ್ಗೆ ಎದ್ದು ಮೋಲ್ಡ್ ಎಲ್ಲನೂ ತೆಗೆದ್ರು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಸೊ ಆ್ಯಂಡ್ ಇವನ್ ತಟ್ಟೆಯಲ್ಲೆಲ್ಲ ತುಂಬಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದನ್ನೇ ನೋಡ್ತಾ ಇದ್ವಿ. ಪುರಿ ಉಂಡೆ ನೋಡಿ ಎಷ್ಟು ದಪ್ಪ ಕಟ್ಟಿದ್ದಾರೆ, ಹೆಂಗೆ ಕಟ್ತೀರಿ, ಎಷ್ಟು ಇಷ್ಟು ದಪ್ಪ ಇಷ್ಟು ರೌಂಡಿಗೆ ಯಾವ ಥರ ಕಟ್ತೆ ಅಂತಲೇ ಕೇಳ್ತಾ ಇದ್ದೆ ನಮ್ಮ ಅಕ್ಕಂಗೆ. ಸೊ ಈ ಥರ ಎಲ್ಲ ಮಾಡಿದರು. ಸೊ ನಿಮಗೂ ಯೂಸ್ಫುಲ್ ಆಗ್ಬೋದು. ಸೊ ಹುಡ್ಗನ ಕಡೆ ಅಂದರೆ ಅಂಥ ಏನು ಪ್ರಿಪ್ರೇಷನ್ಸ್ ಇರಲ್ಲ. ಸೊ ಮಾಮೂಲಿ ತಟ್ಟೆ ತುಂಬೋ ಸಾಮಾನುಗಳೆಲ್ಲ ತಂದಿಟ್ಟಿದ್ರು. ಸೊ ಅದಾದಮೇಲೆ ಬೆಳಗ್ಗೆ ಆಂಟಿ ಜೀರಾ ರೈಸ್ ಮಾಡಿದರು. ಸೊ ತಿಂದು ಎಲ್ಲರೂ ಕೂಡ ರೆಡಿಯಾಗಿ ಹೊರಡ್ತೀವಿ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಸೊ ಸೆಲೆಬ್ರೇಷನ್ ವ್ಲಾಗ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ.
ಏನವ ಏನು ಬಂಗಾರಿ?
ಸೊ ಮಕ್ಕಳೆಲ್ಲರೂ ತಿಂಡಿ ಮಾಡ್ತಾಯಿದ್ರು. ಸೊ ಅವರಿಗೆಲ್ಲ ದೋಸೆ ಮಾಡಿದ್ವಿ. ಸೊ ನನ್ನ ತಂಗಿ ತಿನ್ನಿಸ್ತಾಯಿದ್ಲು. ಸೊ ಈ ಕಡೆ ನಾವು ಏನೇನು ತಟ್ಟೆ ತುಂಬಕ್ಕೆ ಸಾಮಾನು ತಂದಿದ್ವಿ ಎಲ್ಲನೂ ಸರಿ ಇದೆಯಾ ಅಂತ ನೋಡಿ ನಮ್ಮ ಅಕ್ಕ ನಮ್ಮ ಆಂಟಿ ಪ್ಯಾಕ್ ಮಾಡ್ಕೋತಾ ಇದ್ರು. ಸೊ ನೀವು ಟೈಮ್ ನೋಡ್ಬೋದು ಆಲೇ ಎಷ್ಟಾಗಿದೆ ಅಂತ. ಸೊ ನನ್ನ ತಮ್ಮ ಟೈಮ್ ಆಯಿತು ಟೈಮ್ ಆಯಿತು ಅಂತ ಅರ್ಜೆಂಟ್ ಮಾಡ್ತಾಯಿದ್ದ. ಸೊ ನಾವು ಮಕ್ಳಿಗೆಲ್ಲ ಸ್ನಾನ ಮಾಡಿಸಿ ನಾವು ರೆಡಿ ಆಗ್ತಿದ್ವಿ. ಸೊ ನಮ್ಮ ಆಂಟಿಗೆ ಎಂಡ್ ಮೂಮೆಂಟಲ್ಲಿ ಬ್ಲೌಸ್ ಐರನ್ ಮಾಡಿಕೊಡೋದು. ಸೊ ಇದಂತೂ ಮುಗಿಯಲ್ಲ, ಹೆಣ್ಮಕ್ಳದ್ದು ಎಂಡ್ ಮೂಮೆಂಟ್ ಪ್ರಿಪ್ರೇಷನ್ ಇದ್ದೇ ಇರುತ್ತೆ. ಸೊ ನಾನು ಹೇರ್ ಸ್ಟ್ರೈಟ್ನಿಂಗ್ ಅದೆಲ್ಲ ಮಾಡ್ಕೋತಿದ್ದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ಥರ ರೆಡಿಯಾಗಿದ್ದೆ, ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಕಂಪ್ಲೀಟಾಗಿ ಶೇರ್ ಮಾಡ್ಕೋತೀನಿ. ಸೊ ನಿಮ್ಗೆ ನನ್ನ ಪುಟ್ಟ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ತಾ thank you.